ನಮಸ್ತೆ ಬಾಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಹೊನ್ನಾವರದಲ್ಲಿ ಇರುವಂತಹ ಬ್ರಿಟಿಷರ ಕಾಲದಲ್ಲಿ ನಿರ್ಮಾಣ ಆದಂತಹ ಒಂದು ಸ್ಮಾರಕದ ಹತ್ರ ಬಂದಿದ್ದೀನಿ. ಇದರ ಹೆಸರು colonel hill ಅಂತ. ಅಂದ್ರೆ colonel hill ಅಂದ್ರೆ ಇದು ಒಂದು ಸಮಾಧಿ. ಇದು ಇದರ ಕೆಳಗಡೆ ಈ ಕಂಬ ಕಾಣಿಸ್ತಾ ಉಂಟಲ್ಲ, ಇದರ ಕೆಳಗಡೆ ಎರಡು ಬಾಡಿ ಇದೆ. ಸೊ ಅದ್ರ ಬಗ್ಗೆ ನಾನು ನಿಮ್ಗೆ ಯಾರಿದ್ದಾರೆ, ಏನಾಗಿದೆ ಅಂತ ನಾನು ಸ್ವಲ್ಪ ತಿಳಿಸ್ಕೊಡ್ತೇನೆ. ನಾನು ತಿಳಿದಿರೋ ಮಟ್ಟಿಗೆ ನಿಮ್ಗೆ ತಿಳಿಸ್ಕೊಡ್ತೇನೆ. ಸೊ ಬಾಸ್, ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಕ್ಲೆಮೆಂಟ್ ಡೆಲ್ವಸ್ ಹಿಲ್ ಎಂಬ ಒಬ್ಬ ಅಧಿಕಾರಿ, ಅಂದ್ರೆ ಬ್ರಿಟಿಷ್ ಅಧಿಕಾರಿ, ಅವರು ಮೈಸೂರಿನ ವಿಭಾಗದ ಉಸ್ತುವಾರಿ ವಹಿಸ್ಕೊಂಡಿರ್ತಾರೆ. ಆವಾಗ ಈಗ ಗೇರ್ಸೊಪ್ಪದ ರಾಣಿ ಇರ್ತಾಳಲ್ಲ, ರಾಣಿ ಚೆನ್ನಭೈರಾದೇವಿ, ಅವಳ ಆಡಳಿತ ಸ್ವಲ್ಪ ಇವರಿಗೆ ಬೇಸರ ತರಿಸಿರುತ್ತೆ. ಬೇಸರ ತರಿಸಿರುತ್ತೆ ಅಂದ್ಕೊಂಡು ಇವರು ಯುದ್ಧಕ್ಕೆ ಬರ್ತಾರೆ. ಯುದ್ಧಕ್ಕೆ ಬಂದಾಗ ಯುದ್ಧಕ್ಕೆ ಬಂದ ಸಂದರ್ಭದಲ್ಲಿ ಆ, ಜೋಗ್ ಫಾಲ್ಸ್, ಜೋಗ್ ಫಾಲ್ಸ್ ಉಂಟಲ್ಲ, ಆ ಜೋಗ್ ಫಾಲ್ಸ್ ಅಲ್ಲಿ ಬಿದ್ದು ಸತ್ರು ಅಂತೇಳಿ ಕೆಲವರು ಹೇಳ್ತಾರೆ. ಕೆಲವೊಬ್ರು ಹೇಳ್ತಾರೆ ಆ ರಾಣಿಯಿಂದಾನೇ ಹತನಾದ ಅಂತ ಹೇಳ್ಕೊಂಡು ಹೇಳ್ತಾರೆ. ಸೊ ಇದು ವಿಷಯ. ಸೊ ಅವ್ರಿಗೆ ಗೌರವ ಸಲ್ಲಿಸ್ಲಿಕ್ಕೋಸ್ಕರ ಇಷ್ಟು ದೊಡ್ಡದ ಕಂಬ, ಅಂದ್ರೆ ಆಲ್ಮೋಸ್ಟ್ ಇದು ಮೂವತ್ತು ಮೀಟರ್ ಇದೆಯಂತೆ. ಮೂವತ್ತು ಮೀಟರ್ ಅಂದ್ರೆ ತೊಂಬತ್ತೆಂಟು ಅಡಿ ಎತ್ತರ ಉಂಟಂತೆ. ಹಾಗೆ ಅವ್ರ ಜೊತೆಗೆ ಮತ್ತೊಂದು ಅಂದ್ರೆ ಮತ್ತೊಬ್ಬ ಸಹೋದ್ಯೋಗಿ, ಅವ್ರನ್ನು ಕೂಡ ಇಲ್ಲೇ ಇಲ್ಲೇ ಮಣ್ಣು ಮಾಡಿದ್ದಾರೆ. ಅಂದ್ರೆ ಇದೇ ಇದೇ ಕಂಬದ ಕೆಳಗಡೆನೆ ಅವ್ರದ್ದು ಎರಡು ಇಬ್ಬರು ಜನರದ ಬಾಡಿ ಇದೆ. ಇದು ಸಮಾಧಿ ಇದು, ಗೊತ್ತಾಯ್ತಾ? ಅವರು ಸತ್ತಿರೋದು ಬಂದ್ಬಿಟ್ಟು ಹದಿನೆಂಟುನೂರ ನಲವತ್ತೈದು ಜನವರಿ ಇಪ್ಪತ್ತರಲ್ಲಿ ಅವ್ರು ಸತ್ತಿರ್ತಾರೆ. ಇದನ್ನು ಸ್ಥಾಪತ ಸ್ಥಾಪನೆ ಮಾಡಲಾಗಿದ್ದು ಹದಿನೆಂಟು ನಲವತ್ತೈದು ಜನವರಿ ಇಪ್ಪತ್ತೆರಡರಲ್ಲಿ ಇದು ಸ್ಥಾಪನೆ ಮಾಡಲಾಗತ್ತಂತೆ. ಅಲ್ಲಿಂದ ಇಲ್ಲಿಗೆ ಹ್ಮ್, ಸರಿ ಸುಮಾರು ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಆಗಸ್ಟ್ ಇಪ್ಪತ್ತೇಳು, ಅಂದ್ರೆ ಅಲ್ಲಿಂದ ಇಲ್ಲಿಗೆ ಕರೆಕ್ಟ್ ಆಗಿ ಒಂದು ಸುಮಾರು ಆಲ್ಮೋಸ್ಟ್ ಒಂದು ನೂರ ಎಪ್ಪತ್ತೊಂಬತ್ತು ವರ್ಷ ಆಯ್ತು ನೋಡಿ. ಇವಾಗ ಇಲ್ಲಿ ಉದ್ಯಾನವನ ತರ ಮಾಡಿ ಮಾಡಿಟ್ಟಿದ್ದಾರೆ, ಮಕ್ಕಳು ಆಡ್ಲಿಕ್ಕೆಲ್ಲ ಚೆನ್ನಾಗಿರೋ ತರ ಮಾಡಿದ್ದಾರೆ. ಸೊ ಇವಾಗ ವಾತಾವರಣ ಎಲ್ಲ ಚೆನ್ನಾಗಿದೆ. ಸಂಜೆ ಆದ್ರೆ ತುಂಬಾ ಜನ ಬರ್ತಾರೆ ಇಲ್ಲಿ. ಅಂದ್ರೆ ಈ ಸನ್ಸೆಟ್ ನೋಡ್ಲಿಕ್ಕೆ ಚೆನ್ನಾಗಿರತ್ತೆ, ಚೆನ್ನಾಗಿದೆ, ವಾತಾವರಣ ಚೆನ್ನಾಗಿದೆ. ಸಾಧ್ಯವಾದ್ರೆ ಎಲ್ರು ಬನ್ನಿ, ಚೆನ್ನಾಗಿದೆ ಪ್ಲೇಸ್. ನಿಮ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಎಲ್ರಿಗೂ ಧನ್ಯವಾದಗಳು. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you all.